ಉತ್ಸವ ಸಮಿತಿ 2023, 24, 23, 24 ಈಗಾಗಲೇ ಮೀಟಿಂಗ್ ಕರಿಬೇಕಾಗಿತ್ತು. ನೀವೆಲ್ಲ ನಮ್ಮ ಕುಟುಂಬದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂತೀರ, ಸ್ವಲ್ಪ ಲೇಟಾಗಿ ಕರೆದಿದ್ವಿ. ಮುಂದೆ ಅದಾಗ್ದಂಗೆ ಅದು ನೋಡಿಕೊಂಡು ಕಡಿಮೆ ಸಮಯದಲ್ಲಿ ಏನಿದೆ ಅದನ್ನ ಡಿಪಾರ್ಟ್ಮೆಂಟ್ ವೈಸು ನೀವೇನೇನು ಸಲಹೆಗಳನ್ನ ಕೊಟ್ಟಿದ್ದೀರಿ, ಆ ಸಲಹೆಗಳನ್ನ ಕ್ಲೀನಿಂಗ್ ಇಂದ ಹಿಡಿದು ತೋರಣ ಕಟ್ಟೋದ್ರಿಂದ ಹಿಡಿದು ಅದನ್ನ ಅಲಂಕಾರ ಮಾಡಿ ಇರ್ತಕ್ಕಂಥದ್ದು ಮುನ್ಸಿಪಾಲ್ಟಿ ಮತ್ತು ಅನೌನ್ಸ್ಮೆಂಟ್ ಇವತ್ತು ಸ್ಟಾರ್ಟ್ ಮಾಡ್ತೀವಿ. ಈ ಅಲ್ಲಿಗೆ ತಮಟೆ ಎಲ್ಲ ಅದೆಲ್ಲ ಹಳೇದಾಯಿತು. ಈಗ ಒಂದು ಆಟೋ ಮುಖಾಂತರ ಹೋಗಿ ಈ ಕಾರ್ಯಕ್ರಮ ಇದೆ, ಕಾರ್ಯಕ್ರಮ ವಾಯ್ಸ್ ಕ್ಲಿಪ್ ಕೊಟ್ಟರೆ ಪ್ರತ್ಯಕ್ಷ ಅದನ್ನ ಒಂದು ಆಟೋದಲ್ಲಿ ಅನೌನ್ಸ್ ಮಾಡ್ಬಿಡಿ, ಅದೇ ತಮಟೆ ಹೊಡೆದಾಗ ಆಗ್ತದೆ. ಮಿಕ್ಕಿದ ಎಲ್ಲೆಲ್ಲಿ ತೋರಣ ಕಟ್ಟಬೇಕು, ಶಿವಕೇಶ್ ನಗರದಿಂದ ಹಿಡಿದು ಗಣೇಶ್ ಪಾಳ್ಯದಿಂದ ಹಿಡಿದು ಮಾರ್ಕೆಟ್ ಎಲ್ಲೆಲ್ಲಿ ತೋರಣ ಕಟ್ಟಬೇಕು, ಎಲ್ಲ ಕಡೆ ತೋರಣ ಕಟ್ಟಿ ಸ್ವಲ್ಪ ಅಲಂಕಾರ ಮಾಡಿ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಆ ಪ್ಲೇಸಿಗೆ ಬಂದಾಗ ಆ ಸಂಬಂಧಪಟ್ಟ ಕೌನ್ಸಿಲರ್ಸು ಅದನ್ನು ರಿಸೀವ್ ಮಾಡಿಕೊಂಡು ಬೇರೆ ಕಡೆ ಕಳಿಸ್ತಕ್ಕಂಥ ಜವಾಬ್ದಾರಿನ ಕೌನ್ಸಿಲರ್ಸು ವಹಿಸ್ಕೋಬೇಕಾಗುತ್ತೆ. ಅದಂತರ ಎಲ್ಲೆಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಮ ಅವಶ್ಯಕತೆ, ಲಾಂಡ್ ಆರ್ಡರ್ ಮಾಡೋದು ನಮ್ಮ ಅವಶ್ಯಕತೆ ಇದೆಯೋ ಈಗಾಗಲೇ ಅವರು ರೈಟ್ ಔಟ್ ಮಾಡ್ಕೊಂಡಿದ್ದಾರೆ. ಈ ಹಬ್ಬವನ್ನ ಸುಸೂತ್ರವಾಗಿ ಮುಗಿಸ್ಕೊಡ್ತಾರೆ. ನಮ್ಮ SP Saheb ರಾತ್ರಿ SP ಅವ್ರು ಫೋನ್ ಮಾಡಿದ್ರು. ಈ ಹಬ್ಬ ಮುಳಬಾಗಿಲು ಸ್ವಲ್ಪ ಸೂಕ್ಷ್ಮ ಇದೆ, ಲಾಸ್ಟ್ ಸ್ವಲ್ಪ ಪೆಟ್ರೋಲ್ ಆಗಿತ್ತು, ಸ್ವಲ್ಪ ಇದಾಗಿತ್ತು. ಅದಕ್ಕೋಸ್ಕರ ಅದನ್ನ ನಾನು ಅವ್ರಿಗೆ ಇನ್ಸೆಟ್ ಮಾಡಿದೆ, ಅವರು ಮಾಡ್ತಾ ಇರ್ತಾರೆ. ಇದಾದ್ಮೇಲೆ ಮಿಕ್ಕಿದ್ದ ಸಮಿತಿ ಅಧ್ಯಕ್ಷ ಮಾಡ್ಕೊಂಡು ಯಥಾ ಪ್ರಕಾರವಾಗಿ ಇನ್ನೂ ಹೆಚ್ಚಿಗೆ ಏನಾದ್ರು ಬೇಕಾದ್ರೆ ಕೇಳಿ, ಲಾಸ್ಟಲ್ಲಿ ಏನು ಈ ರಾಸುಗಳಿಗೆ ಪ್ರೈಸ್ ಎಲ್ಲ ಕೊಡಬೇಕು, ಶಾಸಕರು ನಾನು ಅದನ್ನು ನೆರವೇರಿಸ್ಕೊಡ್ತೀನಿ, ಶಾಸಕರಾಗಿ ಅದನ್ನು ನೆರವೇರಿಸ್ಕೊಡ್ತೀನಿ. ಅವೆಲ್ಲ ನೀವು ಉದ್ಘಾಟನೆಗೆ ಎಲ್ಲಿ ಬರ್ಬೇಕಂತೇಳಿ ಎಲ್ಲ ತಾಲೂಕು ಇವರೆಲ್ಲ ಬಂದು, ನಮ್ಮ ತಾಲೂಕು ದಂಡಾಧಿಕಾರಿ ನಾವೆಲ್ಲ ಬಂದು ಉದ್ಘಾಟನೆಯನ್ನ ಎಲ್ಲ ಕೌನ್ಸಿಲರ್ಸು ದಯವಿಟ್ಟು ಭಾಗಿಯಾಗಬೇಕು. ಯಾಕಂದ್ರೆ ಎಲ್ಲ ಕೌನ್ಸಿಲರ್ ಸಮವಸ್ತ್ರ ಮುಖಾಂತರ ಬನ್ನಿ, ಸಮವಸ್ತ್ರ ಮುಖಾಂತರವಾಗಿ ಯಾಕಂದ್ರೆ ನಿಮ್ಮ ನಾಡಹಬ್ಬ, ಅದಕ್ಕೋಸ್ಕರ ಬನ್ನಿ. ಅಲ್ಲಿ ಹೋಗಿ ಅದನ್ನ ಹಬ್ಬವನ್ನ ಉದ್ಘಾಟನೆ ಮಾಡಿ ಸಾಯಂಕಾಲ will be join, ಪ್ರೈಸ್ಗೆ ಜಾಯ್ನ್ ಆಗೋಣ, ಪ್ರೈಸ್ಗೆ ನಾನು ಜಾಯ್ನ್ ಆಗ್ತೀನಿ. ಸೊ ಇದರಿಂದ ಪೊಲೀಸ್ ಡಿಪಾರ್ಟ್ಮೆಂಟು ಹಾಗೂ ಪೌರಾಯುಕ್ತರು, ನಮ್ಮ ಮುನ್ಸಿಪಾಲಿಟಿ, ನಗರಸಭೆ, ನಿನ್ನ ಒಂದು ನಿಮ್ಮದು ನಾನು ಅದಲ್ವಾ, ಅದರೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟು ಒಂದು ಪೌರಾಯುಕ್ತರು ಮತ್ತು ತಾಲೂಕು ಆಡಳಿತ ಮಂಡಳಿ ನಮ್ಗೆ ಏನಿದೆ ಈಗಾಗಲೇ ಜವಾಬ್ದಾರಿಯನ್ನು ನಮ್ಮ EO ಸಾಹೇಬ್ಗೆ EO ಕೊಟ್ಟಿದ್ದೀನಿ. ಅವ್ರು ಮಿಕ್ಕಿದ್ರೆ ಯಾರು ನೀವು ಅಧ್ಯಕ್ಷ ಆಗ್ತಾರೆ, ಉಪಾಧ್ಯಕ್ಷ ಆಗ್ತಾರೆ ಮತ್ತು ಕಾರ್ಯದರ್ಶಿ ಆಗ್ತಾರೆ. ಅವ್ರಿಗೆ ಏನು ಬೇಕೋ ನಮ್ಮ ಇದರಿಂದ ಅದನ್ನು ಮಾಡ್ಕೊಡ್ತೀವಿ. ಈ ಹಬ್ಬವನ್ನು ಚೆನ್ನಾಗಿ ಮಾಡಿ, ಸಕ್ಸಸ್ ಮಾಡಿ, ಮುಂದಿನ ದಿವಸಗಳಲ್ಲಿ, ಮುಂದಿನ ಬರ್ತಕ್ಕಂಥ 25ರಲ್ಲಿ ಏನೇನು ತಪ್ಪು ಮಾಡಿದ್ದೀವಿ ಅದೆಲ್ಲ ತಿದ್ಕೊಂಡು ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮನ ಮುಗಿಸ್ಕೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದು ನಾವು ನಿಮ್ಮ ಜೊತೆ ಇದ್ದೀವಿ. ಒಂದೊಂದು ವಿಷಯ ಹೇಳ್ತೀನಿ, ತಪ್ಪು ಮಾಡದ ಮನುಷ್ಯ ಇಲ್ಲ, ಪ್ರತಿಯೊಬ್ಬ ಮನುಷ್ಯ ತಪ್ಪು ಮಾಡ್ತಾನೆ. ಬಟ್ ಪ್ರತಿಯೊಬ್ಬ ಮನುಷ್ಯ ಒಂದು ಮಾತು ಹೇಳ್ತೀನಿ, ಮಾಡಿ ತಪ್ಪನ್ನ ಮತ್ತೆ ಮಾಡಬೇಡಿ, ಹೊಸ ತಪ್ಪು ಮಾಡಿ, ಹಳೆ ತಪ್ಪು ಮಾಡಕ್ ಹೋಗ್ಬೇಡಿ. ಹಳೆ ತಪ್ಪು ಮಾಡಬೇಕಾಗಿ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಪ್ರತಿಯೊಬ್ಬ ಮನುಷ್ಯನು ತಪ್ಪು ಮಾಡ್ತಾನೆ, ಗೊತ್ತಿಲ್ಲ ತಪ್ಪು ಮಾಡಿ, ಗೊತ್ತಿಲ್ಲ ತಪ್ಪು ಮಾಡೋದು ಬೇಡ ಅಂತ ಅರ್ಥ. ಸೊ ಇದೇ ಸಮಸ್ಯೆಗಳನ್ನ ಮುಂದೆ ಮಾಡಿದ್ರೆ ಗೊತ್ತಿದ್ದು ಮಾಡ್ತಾ ಇದ್ದೀರಿ ಅಂತ ಅರ್ಥ. ಸೊ ಅದರಿಂದ ನಾವು ಇದನ್ನ ದೊಡ್ಡ ಮನಸ್ಸಿಂದ ಬದಿಗೊತ್ತಿ ನಾವು ಮುಂದೆ ಹೋಗೋಣ ಅಂತ ಹೇಳ್ತಾ, ಈ ಹಬ್ಬವನ್ನ ಯಾರಿಗೂ ತೊಂದರೆ ಆಗದಂತೆ, ಸಂಕ್ರಮಣ ಸಂಕ್ರಾಂತಿ ಇಲ್ಲಿಂದ ಪುಸ್ತಕ ಸ್ಟಾರ್ಟ್ ಆಗ್ತದೆ. ಅದರಿಂದ ಇಡೀ ಮುಳಬಾಗಲ ಜನತೆಗೆ, ಮುಳಬಾಗಲ ಕ್ಷೇತ್ರಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ತಾ, ಈ ಹಬ್ಬದಿಂದ ಆಚರಣೆ ಮಾಡೋ ಮುಖಾಂತರವಾಗಿ ನಾವೆಲ್ಲ ಒಗ್ಗಟ್ಟಾಗಿ ಕಾರ್ಯಕ್ರಮ ಮುಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೀನಿ.